ಸುಮಿತ್ರಾ ಮತ್ತು ರಘು ದಂಪತಿಗಳ ಒಬ್ಬಳೇ ಒಬ್ಳು ಮಗಳು ಪ್ರಿಯಾಂಕಾ. ಇರೋ ಒಬ್ಬ ಮಗಳಿಗೆ ಸುಂದರವಾದ ಜೀವನ ರೂಪಿಸಬೇಕು ಅಂತ ತುಂಬ ಕಷ್ಟಪಟ್ಟು ಮಗಳನ್ನ ಓದಿಸ್ತಾ ಇರ್ತಾರೆ. ಸುಮಿತ್ರಾ ದಂಪತಿಗಳಿಗೆ ಹೇಳುವಷ್ಟು ಆಸ್ತಿ ಮನೆ ಇಲ್ಲದೇ ಇದ್ರೂ ಪರವಾಗಿಲ್ಲ, ತಮ್ಮ ಜೀವನನ ಸುಖವಾಗಿ ಸಾಗಿಸುವಷ್ಟು ಇರುತ್ತೆ. ರೀ, ಮಗಳು 12ನೇ ಕ್ಲಾಸ್ನಂತೂ ಚೆನ್ನಾಗಿ ಓದಿ ಮುಗಿಸಿದ್ಲು. ಮುಂದೆ ಈಗ ಓದಿಸ್ಬೇಕು ಅಂದರೆ ಅಷ್ಟೆಲ್ಲ ಹಣ ನಮ್ಮ ಹತ್ರ ಎಲ್ರಿ ಇದೆ? ನಮ್ಮ ಕಾಲದಲ್ಲಾದರೆ ಗೌರ್ಮೆಂಟ್ ಶಾಲೆ, ಗೌರ್ಮೆಂಟ್ ಕಾಲೇಜು ಎಲ್ಲ ಇತ್ತು. ಆದರೆ ಇವಾಗ ಹಾಗೇನ್ರಿ, ಒಂದು ಶಾಲೆ ಕಾಲೇಜ್ ಕೂಡ ಹಣ ಕಟ್ಟದೇನೆ ಮಕ್ಕಳನ್ನ ಶಾಲೆಗೆ ಸೇರಿಸ್ಕೊಳ್ಳಲ್ಲ.
ಸುಮಿತ್ರಾ, ಶಾಲೆಗೆ ಕಾಲೇಜಿಗೆ ಫೀಸ್ ಕಟ್ಟಬೇಕು ಅಂತ ನನ್ನ ಮಗಳ ಜೀವನ ಹಾಳು ಮಾಡೋಕ್ಕಾಗುತ್ತಾ ಹೇಳು? ನಾವಂತೂ ಜೀವನದಲ್ಲಿ ತುಂಬಾ ಕಷ್ಟಪಟ್ಟಿದ್ದೀವಿ, ಹಾಗಂತ ನಮ್ಮ ಮಕ್ಕಳು ಕಷ್ಟಪಡಬೇಕಾ? ಸುಮಿತ್ರಾ, ಕಷ್ಟನೋ ಸುಖನೋ, ಆದರೆ ಮಗಳಿಗೊಂದು ಒಳ್ಳೆ ಜೀವನ ರೂಪಿಸ್ಬೇಕು ಕಣೆ. ಹಾಗಾಗಬೇಕು ಅಂದರೆ ಪಾಪ ಅವಳು ಚೆನ್ನಾಗಿ ಓದೋಕೆ ನಾವು ಸಹಾಯ ಮಾಡಬೇಕು.
ನೀವೇನೋ ಹಾಗೆ ಹೇಳ್ತೀರಾ, ಅದು ನಿಜನೇ. ನಾವು ಕಷ್ಟಪಟ್ಟಾಗೆ ನಮ್ಮ ಮಕ್ಕಳು ಕಷ್ಟಪಡಬಾರ್ದು ಅಂತಲೇ ಎಲ್ಲ ತಂದೆ ತಾಯಿನೂ ಯೋಚನೆ ಮಾಡೋದು. ಆದರೆ ಇವಾಗಲೇ ಎಷ್ಟೊಂದು ಸಾಲ ಇದೆ. ಇವಾಗ ಮತ್ತೆ ಮಗಳನ್ನ ಕಾಲೇಜಿಗೆ ಸೇರಿಸ್ಬೇಕು ಅಂದರೆ ಸಾಲ ಮಾಡಬೇಕು, ಅದೇ ಚಿಂತೆ ಆಗಿದೆ. ನೀವಾದರೂ ಎಷ್ಟು ಅಂತ ಕಷ್ಟಪಡ್ತೀರಾ, ಎಲ್ಲಿ ಅಂತ ಕೇಳ್ತೀರಾ, ಯಾರ ಹತ್ರ ಸಾಲ ಇಸ್ಕೊಬರ್ತೀರಾ?
ಸುಮಿತ್ರಾ, ನೀನು ಯಾಕೆ ಚಿಂತೆ ಮಾಡ್ತೀಯಾ? ಸುಮ್ಮನೆ ಇರು. ಇದೆಲ್ಲ ಮಾಡ್ತಿರೋದು ಯಾರಿಗೆ ಹೇಳು? ನಾವು ಕಷ್ಟಪಟ್ಟು ದುಡಿಯೋದೇ ನಮ್ಮ ಮಕ್ಕಳಿಗೋಸ್ಕರ ತಾನೇ. ಹಾಗಿರುವಾಗ ಅವ್ರ ಜೀವನಕ್ಕೆ ಅದು ಉಪಯೋಗ ಆಗಿಲ್ಲ ಅಂದರೆ ಸುಮ್ಮನೆ ನಾವಾದರೂ ಏನಕ್ಕೆ ಕಷ್ಟಪಟ್ಟು ದುಡಿಬೇಕು ಅಲ್ವಾ? ನೀನೇನು ಚಿಂತೆ ಮಾಡಬೇಡ ಕಣೆ.
ಅಂದರೆ ಏನ್ರಿ ಹೇಳ್ತಿದ್ದೀರಾ? ಏನು ನಿಮ್ಮ ಮಾತಿನ ಅರ್ಥ? ಏನು ಮಾಡ್ತೀರಾ?
ಏನಿಲ್ಲ ಸುಮಿತ್ರಾ, ಹೇಗೂ ನಮ್ಮ ಹೊಲ ಗದ್ದೆ ಇದೆಯಲ್ಲ, ಅದನ್ನೇ ಸ್ವಲ್ಪ ಮಾರಿ ದುಡ್ಡು ತಗೊಂಡು ಮಗಳನ್ನ ಕಾಲೇಜಿಗೆ ಸೇರ್ಸೋಣ ಅಂತ.
ಅಯ್ಯೋ, ಏನ್ರಿ ಹೇಳ್ತಿದ್ದೀರಾ? ನಿಮ್ಮ ಜೀವನದಲ್ಲಿ ಅದೆಷ್ಟೋ ಕಷ್ಟಪಟ್ಟು ಮಾಡ್ಕೊಂಡಿರೋ ಆಸ್ತಿ ಕಣ್ರಿ ಅದು.
ಸುಮಿತ್ರಾ, ಕಷ್ಟಪಟ್ಟಿರೋದೇ ನನ್ನ ಮಗಳಿಗೋಸ್ಕರ ತಾನೇ. ಇವಾಗ ಅದನ್ನೇ ಮಾರಿ ನನ್ನ ಮಗಳನ್ನ ಓದ್ಸೋಣ. ನೀನು ಯಾಕೆ ಚಿಂತೆ ಮಾಡ್ತೀಯ? ನನ್ನ ಮಗಳು ಚೆನ್ನಾಗಿ ಓದಿ ದೊಡ್ಡ ಕೆಲಸ ತಗೊಂಡ್ಮೇಲೆ ಈ ಆಸ್ತಿ ಏನು ಸುಮಿತ್ರಾ, ಇನ್ನೂ ಚೆನ್ನಾಗಿರೋ ತುಂಬ ದೊಡ್ಡ ಆಸ್ತಿನೇ ತಗೋತಾಳೆ. ಯಾಕೆ ಸುಮ್ಮನೆ ನೀನು ಚಿಂತೆ ಮಾಡಿ ಆರೋಗ್ಯ ಹಾಳು ಮಾಡ್ಕೋತೀಯಾ? ಎಲ್ಲ ಒಳ್ಳೇದಾಗುತ್ತೆ, ಸುಮ್ಮನೆ ಆರಾಮಾಗಿರು ಸುಮಿತ್ರಾ.
ಏನೋ ಕಣ್ರಿ, ಎಲ್ಲ ನಿಮ್ಮ ಮೇಲೆ ಭಾರ ಹಾಕಿ ನಾನು ಸುಮ್ಮನೆ ಇದ್ದೀನಿ. ಏನು ಮಾಡ್ತೀರಾ ನೋಡಿ. ಸುಮಿತ್ರಾ ಮತ್ತು ರಘು ಇಬ್ಬರಿಗೂ ತಾವೇನೇ ಕಳ್ಕೊಂಡ್ರೂ ಪರವಾಗಿಲ್ಲ, ತಮ್ಮ ಮಗಳು ಮಾತ್ರ ಜೀವನದಲ್ಲಿ ತುಂಬ ಖುಷಿಯಾಗಿರಬೇಕು, ಅವ್ರ ಜೀವನ ನಮ್ಮ ಥರ ಆಗಬಾರ್ದು ಅಂತ ಅಂದ್ಕೊಂಡಿರ್ತಾರೆ. ತಮ್ಮ ಮಕ್ಕಳ ಜೀವನನ ತುಂಬ ಸುಂದರವಾಗಿ ರೂಪಿಸ್ಬೇಕು ಅನ್ನೋದು ಎಲ್ಲ ತಂದೆ ತಾಯಿಗಳ ಕನಸಾಗಿರುತ್ತೆ. ಪ್ರಿಯಾಂಕನ್ ತಂದೆ ತಾಯಿ ಕೂಡ ಹಾಗೆ ಕನ್ಸ್ಕೊಂಡು ಕಷ್ಟಪಟ್ಟು ದುಡ್ಡು ಹೊಂದಿಸಿ ಇಷ್ಟಪಟ್ಟು ಕಾಲೇಜಿಗೆ ಸೇರಿಸ್ತಾರೆ. ಪ್ರಿಯಾಂಕಾ ಕೂಡ ಕಾಲೇಜಿಗೆ ಹೋಗಿ ಚೆನ್ನಾಗೇ ಓದ್ಕೊಳ್ತಿರ್ತಾಳೆ. ಕಾಲೇಜ್ನಲ್ಲಿ ತುಂಬ ಜನ ಫ್ರೆಂಡ್ಸ್ ಕೂಡ ಆಗ್ತಾರೆ. ಅದರಲ್ಲಿ ರಮ್ಯಾ ತುಂಬ ಕ್ಲೋಸ್ ಫ್ರೆಂಡ್ ಆಗಿಬಿಡ್ತಾಳೆ.
ಹೀಗೆ ಒಂದು ಸ್ವಲ್ಪ ದಿನ ಕಳೆಯುತ್ತೆ. ಒಂದಿನ ಪ್ರಿಯಾಂಕನ್ ಫ್ರೆಂಡ್ ರಮ್ಯಾನ ಮನೆ ಕರ್ಕೊಂಡ್ಬಂದಿರ್ತಾಳೆ. ನೋಡಮ್ಮ ರಮ್ಯಾ, ನನ್ನ ಮಗಳಿಗೆ ಏನೂ ಗೊತ್ತಾಗಲ್ಲ, ಸ್ವಲ್ಪ ಅವಳಿಗೆ ತಿಳಿಸಿ ಬುದ್ಧಿ ಹೇಳ್ತಿರು ಆಯ್ತಾ? ಹಳ್ಳಿನಲ್ಲಿದ್ದವಳಲ್ವಾ, ಆ ಪೇಟೆನಲ್ಲಿ ತುಂಬ ಹೆದರ್ತಾಳೆ. ಅದಕ್ಕೆ ನೀನು ಅವಳನ್ನ ಒಬ್ಳನ್ನೇ ಬಿಟ್ಟು ಎಲ್ಲೂ ಹೋಗಬೇಡ ಆಯ್ತಾ? ಅಯ್ಯೋ ಆಂಟಿ, ನೀವು ಯಾಕೆ ಚಿಂತೆ ಮಾಡ್ತೀರಾ? ಏನೂ ಆಗಲ್ಲ, ಅವಳ ಜೊತೆ ನಾನಿರ್ತೀನಿ ಯಾವಾಗಲೂ. ನೀವೇನು ಹೆದರ್ಕೊಳ್ಬೇಡಿ, ಆರಾಮಾಗಿರಿ ಆಂಟಿ.
ನಿಮ್ಮ ಆಂಟಿಗೆ ಮಗಳಿನ್ನೂ ಚಿಕ್ಕೋಳು, ಪೇಟೆನಲ್ಲಿ ಎಲ್ಲಿ ಹೋಗ್ತಾಳೋ ಎಲ್ಲಿ ಬರ್ತಾಳೋ ಏನೂ ಗೊತ್ತಾಗದೆ ಎಲ್ಲೆಲ್ಲೋ ಹೋಗ್ತಾಳೇನೋ ಅಂತ ಹೆದರ್ತಿದ್ದಾಳೆ ರಮ್ಯಾ.
ಹಾಂ ಅಂಕಲ್, ನನಗೆಲ್ಲ ಅರ್ಥ ಆಗತ್ತೆ. ಅವಳಿವಾಗ ಎಲ್ಲ ತಿಳ್ಕೊಂಡಿದ್ದಾಳೆ, ಆರಾಮಾಗಿ ಪೇಟೆನಲ್ಲೆಲ್ಲ ಓಡಾಡ್ಕೊಂಡು ಬರ್ತಾಳೆ. ನೀವೇನು ಹೆದರಬೇಡಿ ಆಯ್ತಾ, ನಾನು ಇರ್ತೀನಲ್ಲ ಜೊತೆಲೆ. ಹೌದಮ್ಮ ರಮ್ಯಾ, ನೀವೆಲ್ಲ ಅವಳ ಫ್ರೆಂಡ್ಸ್ ಇದ್ದೀರಾ, ಕರ್ಕೊಂಡೋಗಿ ಕರ್ಕೊಂಡು ಬರ್ತೀರಾ ಅಂತ ಧೈರ್ಯದಲ್ಲೇ ನಾವಿಲ್ಲಿ ಸ್ವಲ್ಪ ನೆಮ್ಮದಿಯಾಗಿದ್ದೀವಿ ಕಣಮ್ಮ. ಸರಿ ಸರಿ ಮಕ್ಕಳ, ಇವಾಗಲೇ ಟೈಮ್ ಆಗೋಯ್ತು, ನೀವಿನ್ ಹೊರಡಿ, ಅಲ್ಲಿ ಹೋಗ್ತಾ ಲೇಟ್ ಆಗತ್ತೆ, ಕತ್ಲಾಗ್ಬಿಡುತ್ತೆ. ಪಾಪ ಸುಮಿತ್ರಾ ಹಳ್ಳಿಯಿಂದ ಪೇಟೆಗೆ ಹೋಗಿರೋ ತನ್ನ ಮಗಳಿಗೆ ಏನೂ ಗೊತ್ತಾಗಲ್ಲ. ಆ ಸಿಟಿ ಜನನ ನೋಡಿ ಮಗಳು ಹೆದರ್ತಾಳೆ ಅನ್ನೋ ಕಾರಣಕ್ಕೆ ಮಗಳ ಸ್ನೇಹಿತೆ ಹತ್ರ ಮಗಳನ್ನ ಜೋಪಾನ ಮಾಡೋಕೆ ಹೇಳಿ ಕಳಿಸ್ತಾಳೆ. ತಂದೆ ತಾಯಿನೇ ಹಾಗೆ, ತಮ್ಮ ಮಕ್ಕಳು ಅವರಷ್ಟೇ ಎತ್ತರ ಬೆಳೆದಿದ್ರು ಕೂಡ ಅವ್ರಿಗೆ ಮಾತ್ರ ಮಕ್ಕಳಿಗೆ ಏನೂ ಅರಿದೇ ಇರೋ ಪುಟ್ಟ ಕಂದ ಮಗಳೇ. ಹಾಗೆ ಸುಮಿತ್ರಾ ಮತ್ತು ರಘು ಕೂಡ ಅವ್ರ ಮಗಳನ್ನ ಹಾಗೆ ನೋಡ್ಕೊಳ್ತಾ ಇರ್ತಾರೆ. ಪ್ರಿಯಾಂಕಾ ಕೂಡ ಸಿಟಿ ಕಡೆ ಹೋದರೂ ಅಪ್ಪ ಅಮ್ಮನ್ನ ಪದೇ ಪದೇ ನೆನ್ಪು ಮಾಡ್ಕೊಳ್ತಾನೆ ಇರ್ತಾಳೆ. ಹೀಗೆ ಒಂದು ಸ್ವಲ್ಪ ದಿನ ಕಳೆಯುತ್ತೆ. ಆದರೆ ಒಂದಿನ ಪ್ರಿಯಾಂಕಾ ಪಾರ್ಕ್ನಲ್ಲಿ ಒಬ್ಬ ಹುಡುಗನ ಹತ್ರ ಮಾತಾಡ್ತಾ ನಿಂತಿರ್ತಾಳೆ. ಏ ಪ್ರಿಯಾಂಕಾ, ಯಾರ ಹತ್ರ ಮಾತಾಡ್ತಿದ್ಯಾ? ಅದು ಈ ಪಾರ್ಕ್ನಲ್ಲಿದ್ಯಾ? ಏನೇ ಮಾಡ್ತಿದ್ಯಾ? ನೀನು ಎಲ್ಲಿ ಹೋದ್ಯೋ ಅಂತ ನಾನು ಎಲ್ಲ ಕಡೆ ಹುಡ್ಕೊಂಡು ಬಂದೆ ಗೊತ್ತಾ ನಿನ್ನ? ಹೇ, ಅದು ಸುಮ್ಮನೆ ಈ ಕಡೆ ಬಂದಿದ್ದೆ. ಹಾ ರಮ್ಯಾ, ಇವ್ನು ನಮ್ಮೂರವನೇ ಕಣೆ, ಹಾಗೆ ಸಿಕ್ದ, ಅದಕ್ಕೆ ಸ್ವಲ್ಪ ಹೊತ್ತು ಮಾತಾಡ್ತಾ ನಿಂತ್ಕೊಂಡೆ. ಓ ಹೌದಾ, ಸರಿ ಕಣೆ, ಬಾ ಹೋಗೋಣ, ಇವಾಗಲೇ ತುಂಬ ಟೈಮ್ ಆಗಿದೆ. ಪ್ರಿಯಾಂಕಾ ಹೇಳ್ದಂಗೆ ಆ ಹುಡುಗ ಊರಿನವನೇ ಇರಬೇಕು ಅಂತ ರಮ್ಯಾ ಪ್ರಿಯಾಂಕನ್ ಮಾತನ್ನ ನಂಬಿ ಅವಳನ್ನ ಕರ್ಕೊಂಡು ಹೋಗ್ತಾಳೆ. ಆದರೆ ಸ್ವಲ್ಪ ದಿನ ಕಳೆದ ಮೇಲೂ ಪ್ರಿಯಾಂಕಾ ಅವನ ಜೊತೆ ಪದೇ ಪದೇ ಸುತ್ತಾಡೋದು, ಮಾತಾಡೋದು ಇದನ್ನೆಲ್ಲ ನೋಡಿ ರಮ್ಯನಿಗೆ ಡೌಟ್ ಬರೋಕ್ಕೆ ಶುರುವಾಗುತ್ತೆ. ರಮ್ಯನಿಗೆ ಡೌಟ್ ಶುರುವಾದ್ಮೇಲೆ ರೂಮಿಗೆ ಬಂದಮೇಲೆ ಪ್ರಿಯಾಂಕನಿಗೆ ಸರಿಯಾಗಿ ಬೈದು ವಿಷಯ ಏನು ಅಂತ ಬಾಯಿ ಬಿಡಿಸ್ತಾಳೆ. ಅದು ಅದು ರಮ್ಯಾ, ಅವನ ಹೆಸರು ಅರ್ಜುನ್ ಅಂತ. ಅವನು ನನ್ನ ಫಸ್ಟ್ PUಯಿಂದನೂ ತುಂಬ ಪ್ರೀತಿ ಮಾಡ್ತಾ ಇದ್ದ. ನಾನೇ ಒಪ್ಕೊಂಡಿರಲಿಲ್ಲ. ರೀಸೆಂಟಾಗಿ ನನಗೆ ಅವನು ಯಾಕೋ ತುಂಬ ಇಷ್ಟ ಆದ ಕಣೆ, ಅದಕ್ಕೆ ನಾನೇ ಒಪ್ಕೊಂಡೆ. ತುಂಬ ಒಳ್ಳೆ ಹುಡುಗ ಕಣೆ, ಒಳ್ಳೆ ಹುಡುಗ ಆಗಿದ್ದಕ್ಕೆ ನಾನು ಓಕೆ ಅಂದಿದ್ದು.
ನಿನ್ಗೇನು ತಲೆ ಕೆಟ್ಟಿದ್ಯಾನೆ? ಅಲ್ಲ ಕಣೆ, ನಿನ್ನ ತಂದೆ ತಾಯಿ ನಿನ್ನ ಇನ್ನೂ ಚಿಕ್ಕ ಮಗು ಅಂತ ತಿಳ್ಕೊಂಡಿದ್ದಾರೆ. ಆದ್ರೆ ನೀನು ಹೀಗೆ ಯಾವನ್ ಯಾವನ್ ಜೊತೆನ ಓಡಾಡ್ತಿದ್ಯಾ ಅಂತ ಗೊತ್ತಾದ್ರೆ ಪಾಪ ಅವ್ರಿಗೆ ಎಷ್ಟು ಬೇಜಾರಾಗುತ್ತೆ, ಒಂದ್ಸಾರಿ ಯೋಚನೆ ಮಾಡು. ಅಷ್ಟಕ್ಕೂ ನಿನ್ನ ಈ ಲೆವೆಲ್ಲಿಗೆ ತರೋಕೆ, ಇಷ್ಟು ಓದ್ಸೋದಕ್ಕೆ ಅವ್ರು ಎಷ್ಟೊಂದು ಕಷ್ಟಪಟ್ಟಿದ್ದಾರೆ, ಎಷ್ಟು ದುಡ್ದಿದ್ದಾರೆ ಅಂತ ನಿನಗೆ ಗೊತ್ತಿಲ್ವಾ? ಪ್ರಿಯಾಂಕಾ, ನೀನು ಮಾಡ್ತಾ ಇರೋದು ತಪ್ಪು ಕಣೆ, ಇದೆಲ್ಲ ಸರಿ ಇರಲ್ಲ ನೋಡು. ಹೇ ರಮ್ಯಾ, ಅರ್ಜುನ್ ತುಂಬ ಒಳ್ಳೆಯವನು ಕಣೆ. ಅವನ್ನ ಮದುವೆ ಆದರೆ ನಾನು ಚೆನ್ನಾಗಿರ್ತೀನಿ ಅಂತ ಅನ್ಸಿದ ಮೇಲೇ ಅವನ ಪ್ರೀತಿನ ಒಪ್ಕೊಂಡಿರೋದು. ನಿಜವಾಗ್ಲೂ ಬೇಕಾದರೆ ನೀನು ಅವನ ಹತ್ರ ಒಂದ್ಸಾರಿ ಮಾತಾಡು, ಅವಾಗ ನಿನ್ನ ಒಪಿನಿಯನ್ ಚೇಂಜ್ ಆಗುತ್ತೆ ಕಣೆ. ಓ, ನೀನು ನಿನ್ನ ಸುಖಕ್ಕೋಸ್ಕರ ನಿನ್ನ ಸುಖದ ಬಗ್ಗೆ ಮಾತ್ರ ಯೋಚನೆ ಮಾಡ್ತಿದ್ಯಾ ಅಲ್ಲ? ಅಲ್ಲ ಕಣೆ, ಇಷ್ಟು ವರ್ಷ ಕಷ್ಟಪಟ್ಟು ಸಾಕಿರೋ ಅವರಿಗೆ ನಿನ್ನ ಯಾರಿಗೆ ಮದುವೆ ಮಾಡಬೇಕು ಅಂತ ಗೊತ್ತಿರಲ್ವಾ ಹೇಳು ನೋಡೋಣ. ನೋಡು ಪ್ರಿಯಾಂಕಾ, ನಾನು ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೊ. ನಿನ್ನೆ ಮೊನ್ನೆ ಬಂದವನಿಗೋಸ್ಕರ ನೀನು ನಿನ್ನ ಹೆತ್ತ ಅಪ್ಪ ಅಮ್ಮನ ಮರ್ಯಾದೆ ಕಳಿಬೇಡ. ಇದೆಲ್ಲ ನಾಲ್ಕು ಜನಕ್ಕೆ ಗೊತ್ತಾದ್ರೆ ನಿಮ್ಮ ಅಪ್ಪ ಅಮ್ಮ ಊರಲ್ಲಿ ತಲೆ ಎತ್ಕೊಂಡು ತಿರ್ಗೋಗಿರುತ್ತೇನೆ. ನೋಡು ಪ್ರಿಯಾಂಕಾ, ನೀನು ಮಾಡ್ತಿರೋದೆಲ್ಲಾನು ತಪ್ಪು. ನೀನು ಇಲ್ಲಿರೋದೇ ಬೇಡ, ಮೊದಲು ಊರಿಗೆ ನಡಿ. ನೀನು ಹೀಗೆಲ್ಲ ಮಾಡಿದ್ರೆ ನಾನು ಅಂಕಲ್ ಆಂಟಿ ಹತ್ರ ಹೇಳ್ತೀನಿ ಅಷ್ಟೇ. ನೋಡು ರಮ್ಯಾ, ನೀನು ಇದನ್ನೆಲ್ಲ ಮನೇಲಿ ಹೇಳ್ತೀನಿ ಅಂದರೆ ನಿಜವಾಗ್ಲೂ ನಾನು ಸತ್ತೇ ಹೋಗ್ತೀನಿ. ಅವತ್ತೇ ನಿನ್ನ ಫ್ರೆಂಡ್ ಇಲ್ಲ ಅನ್ಕೋ. ಏನೇ ಮಾತಾಡ್ತಿದ್ಯಾ ಪ್ರಿಯಾಂಕಾ, ತಲೆ ಸರಿ ಇಲ್ವಾ ನಿನಗೆ? ಪ್ರಿಯಾಂಕನಿಗೆ ನೀನು ಮಾಡ್ತಾ ಇರೋದು ತಪ್ಪು ಅಂತ ರಮ್ಯಾ ಎಷ್ಟೇ ಹೇಳಿದ್ರು ಅರ್ಥನೇ ಮಾಡ್ಕೊಳ್ಳಲ್ಲ. ಇದಾದ್ಮೇಲೆ ರಮ್ಯಾ ಕೂಡ ಈ ವಿಷಯದ ಬಗ್ಗೆ ಮಾತೇ ಆಡಲ್ಲ. ಇದಾದ್ಮೇಲೆ ಪ್ರಿಯಾಂಕಾ ಸ್ಟಡಿ ಹಾಲಿಡೇಸ್ ಅಂತ ಊರಿಗೆ ಬರ್ತಾಳೆ. ಮಗಳು ಬಂದಿರೋ ಖುಷಿಗೆ ತಂದೆ ತಾಯಿ ಇಬ್ರು ಅವಳಿಗೆ ಏನೇನು ಬೇಕೋ ಎಲ್ಲಾನು ಮಾಡ್ಕೊಡ್ತಿರ್ತಾರೆ. ಆದರೆ ಪ್ರಿಯಾಂಕನ ವರ್ತನೆ ನೋಡಿ ಸುಮಿತ್ರನಿಗೆ ಸ್ವಲ್ಪ ಅನುಮಾನ ಶುರುವಾಗುತ್ತೆ. ಪ್ರಿಯಾಂಕಾ, ಈ ಮೊಬೈಲ್ ನಿನ್ನ ಹತ್ರ ಹೇಗೆ ಬಂತು? ನಿನಗೆ ನಾವು ಮೊಬೈಲೇ ಕೊಡ್ಸಿಲ್ವಲ್ಲ, ಎಲ್ಲಿಂದ ಬಂತು? ಅದು ಅಮ್ಮ, ಅದು ಹಾಂ ಅಮ್ಮ, ರಮ್ಯಾ ಇದ್ದಾಳಲ್ಲ, ಅವಳದೇ ಹಳೆ ಮೊಬೈಲ್ ಇದು. ಅವಳು ಹೊಸ ಮೊಬೈಲ್ ತಗೊಂಡ್ಲು, ಅದಕ್ಕೆ ಈ ಮೊಬೈಲ್ನ ನನಗೆ ಕೊಟ್ಟಿದ್ದಾಳೆ. ನಾನು ಅವತ್ತೇ ಫೋನ್ ಮಾಡಿದಾಗ ಹೇಳಬೇಕು ಅಂದ್ಕೊಂಡೆ, ಮರ್ತೋಯ್ತು. ಓ ಹೌದಾ, ಸರಿ ಬಿಡು. ಸುಮಿತ್ರನಿಗೆ ಮಗಳು ಹೇಳೋದೆಲ್ಲ ನಿಜ ಅನ್ಸೋದೇ ಇಲ್ಲ. ಅದಕ್ಕೆ ರಮ್ಯನಿಗೆ ಫೋನ್ ಮಾಡಿ ಬರೋಕೆ ಹೇಳಿರ್ತಾಳೆ. ರಮ್ಯಾ ಮನೆಗೆ ಬಂದು ಇರೋ ಎಲ್ಲ ವಿಷಯನೂ ಅಪ್ಪ ಅಮ್ಮನ ಹತ್ರ ಹೇಳ್ತಾಳೆ. ಪಾಪ ಮಗಳನ್ನ ನಂಬಿದ ಅಪ್ಪ ಅಮ್ಮನಿಗೆ ಆಕಾಶನೇ ಕಳಚಿ ತಲೆ ಮೇಲೆ ಬಿದ್ದಾಗ ಅನ್ಸುತ್ತೆ. ರೀ, ನಿಮ್ಮ ಮಗಳು ನಾಳೆಯಿಂದ ಕಾಲೇಜಿಗೆ ಹೋಗೋದು ಬೇಡ, ಯಾವುದಾದ್ರೂ ಒಂದು ಸಂಬಂಧ ನೋಡಿ ಮದುವೆ ಮಾಡೋಣ. ಇವಾಗೇನೋ ಯಾರಿಗೂ ಗೊತ್ತಾಗಿಲ್ಲ, ಅದಕ್ಕೆ ನಮ್ಮ ಮರ್ಯಾದೆ ಉಳಿತು. ಎಲ್ರಿಗೂ ಗೊತ್ತಾಗಿ ಚೀ ಅನ್ನೋಕ್ಕಿಂತ ಮುಂಚೆ ಅವಳನ್ನ ಮದುವೆ ಮಾಡಿ ಕಳಿಸಿ, ಇಲ್ಲ ಅಂದರೆ ಇನ್ನೂ ಏನೇನು ನೋಡಬೇಕೋ ಈ ಕಣ್ಣಿಂದ.
ಏನು ಬೇರೆ ಸಂಬಂಧ ನೋಡ್ತೀರಾ? ನೋಡಮ್ಮ, ನಾನು ಮದುವೆ ಅಂತ ಆದರೆ ಅದು ಅರ್ಜುನ್ನ ಮಾತ್ರ, ಬೇರೆ ಯಾರನ್ನೂ ಮದುವೆ ಆಗಲ್ಲ. ಇವಾಗಲೇ ಹೇಳ್ಬಿಟ್ಟಿದ್ದೀನಿ. ಮತ್ತೆ ಇವಾಗ ಮಕ್ಕದ ಮೇಲೆ ಹೊಡೆದ್ರೆ ದೌಡಲಿರೋ ಹಲ್ಲೆಲ್ಲ ಉದ್ರೋಗ್ಬೇಕು. ಬಾಯಿ ಮುಚ್ಕೊಂಡು ನಿಂತ್ಕೋ ತೆಪ್ಪಗೆ. ಇವಾಗ ನೀನು ಮಾಡಿರೋ ಮರ್ಯಾದೆನೇ ಸಾಕು. ನಿನ್ನಪ್ಪ ನಿನಗೋಸ್ಕರ ಇಲ್ಲಿವರೆಗೂ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನನಗೆ ಗೊತ್ತು. ಆದರೆ ನೀನು ಓದ್ಕೊಂಡು ಬಾ ಅಂತ ಪೇಟೆ ಕಳ್ಸಿದ್ರೆ ಪ್ರೀತಿ ಪ್ರೇಮ ಅಂತ ಮಾಡ್ಕೊಂಡು ಬಂದು ಇವಾಗ ನನಗೆ ಎದುರು ಮಾತಾಡ್ತೀಯ? ನೋಡು, ಬಾಯಿ ಮುಚ್ಕೊಂಡು ನಾವು ಹೇಳಿದ್ ಕೇಳ್ಬೇಕಷ್ಟೇ. ನಾಳೆ ಹುಡ್ಗನ್ ಮನೆಯವ್ರು ಬರ್ತಾರೆ, ಹೀಗೆ ಏನಾದರೂ ನಾಟಕ ಮಾಡಿದ್ರೆ ಆಮೇಲೆ ಗ್ರಹಚಾರ ಬಿಡಿಸ್ಬಿಡ್ತೀನಿ, ನೆನ್ಪಿಟ್ಕೋ. ಸುಮಿತ್ರಾ ಪ್ರಿಯಾಂಕನಿಗೆ ಸರಿಯಾಗಿ ಬೈದು ಒಳಗೆ ಕಳಿಸ್ತಾಳೆ. ಮಾರನೇ ದಿನ ಹುಡ್ಗನ್ ಮನೆಯವರಿಗೆ ಹೆಣ್ಣೋಡೋ ಶಾಸ್ತ್ರಕ್ಕೆ ಮನೆಗೆ ಬರೋಕ್ಕೂ ಹೇಳ್ತಾರೆ. ಮಾರನೇ ದಿನ ಹೆಣ್ಣೋಡೋ ಶಾಸ್ತ್ರಕ್ಕೆ ಗಂಡಿನ ಮನೆಯವರು ಬಂದಿರ್ತಾರೆ. ಆದರೆ ಪ್ರಿಯಾಂಕಾ ಮಾತ್ರ ಯಾರಿಗೂ ಹೇಳ್ದೆ ಕೇಳ್ದೆ ಮನೆ ಬಿಟ್ಟೇ ಹೋಗಿರ್ತಾಳೆ. ಈ ವಿಷಯದ ಬಗ್ಗೆನೇ ಗೊತ್ತಿಲ್ಲದೆ ಇರೋ ಗಂಡಿನ ಮನೆಯವರಿಗೆ ಗೊತ್ತಾದರೆ ಹೇಗೆ ರಿಯಾಕ್ಟ್ ಆಗ್ತಾರೆ, ಹಾಗೆ ಪ್ರಿಯಾಂಕಾ ಎಲ್ಲಿಗೆ ಹೋಗಿದ್ದಾಳೆ ಮನೆ ಬಿಟ್ಟು, ಮತ್ತು ಈ ಮದುವೆ ನಡೆಯತ್ತಾ ಅನ್ನೋದನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ನೋಡೋಣ. ಚಂದ್ರಿಕಾ ಅನ್ನೋರು ಕಮೆಂಟ್ ಮಾಡಿದರು, ಅವ್ರ ಬೆಸ್ಟ್ ಫ್ರೆಂಡ್ ನದೀಮ್ ಅವರಿಗೆ ಬರ್ಡೇ ವಿಶ್ ಮಾಡಿ ಅಂತ. Hi Nadeem, wish you happy birthday. ಯಾವಾಗಲೂ ಖುಷಿಯಾಗಿರಿ. ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.